ತಾಯಿ ಭಾರತಿಗೆ ನಮಸ್ಕರಿಸುತ್ತಾ, ಸಹೋದರ ಸಹೋದರಿಯರೇ, ಈ ಹಿಂದಿನ ಉಪನ್ಯಾಸದಲ್ಲಿ ನಾವು ಹದಿನಾರು ಸಂಸ್ಕಾರಗಳು ಅಥವಾ ಹಿಂದೂ ಧರ್ಮದಲ್ಲಿಯ ಷೋಡಶ ಸಂಸ್ಕಾರಗಳ ಬಗ್ಗೆ ತಿಳಿಯುತ್ತಾ ಇದ್ದೆವು. ಅದರ ಮುಂದುವರಿದ ಭಾಗವಾಗಿ ಈ ಐದನೇ ಉಪನ್ಯಾಸದಲ್ಲಿ ಪ್ರಾರಂಭದಲ್ಲಿ ಅಕ್ಷರಾಭ್ಯಾಸ, ವಿದ್ಯಾರಂಭ ಅಥವಾ ಅಕ್ಷರಾಭ್ಯಾಸ ಮಗುವಿನ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾಚೀನ ಕಾಲದಲ್ಲಿ ವೈದಿಕ ಜ್ಞಾನವನ್ನು ಕಲಿಯಲು ಇದು ಶಿಕ್ಷಣದ ಆರಂಭವನ್ನು ಸೂಚಿಸುತ್ತದೆ. ಮೊದಲಿನ ಕಾಲದಲ್ಲಿ ಮಕ್ಕಳು ಗುರುಕುಲಕ್ಕೆ ವಿದ್ಯಾಭ್ಯಾಸ ಮಾಡಲು ಹೋಗುತ್ತಿದ್ದರು. ಗುರುಕುಲಕ್ಕೆ ಮಕ್ಕಳನ್ನು ಕಳಿಸುವ ಪೂರ್ವದಲ್ಲಿ ಅಕ್ಷರಾಭ್ಯಾಸವನ್ನು ಮಾಡುತ್ತಿದ್ದರು. ಅನೇಕ ಉಲ್ಲೇಖಗಳ ಪ್ರಕಾರ ಇದನ್ನು ಉಪನಯನ ಕಾಲದಲ್ಲಿಯೇ ಮಾಡುತ್ತಿದ್ದರು ಎನ್ನಲಾಗಿದೆ. ಅಥವಾ ಇನ್ನೂ ಕೆಲವು ಉಲ್ಲೇಖಗಳ ಪ್ರಕಾರ ಮಕ್ಕಳಿಗೆ ಐದು ವರ್ಷ ತುಂಬಿದಾಗ ಮಾಡುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಪುರಾಣಗಳಲ್ಲಿ ವಾಲ್ಮೀಕಿ ಮಹರ್ಷಿಗಳು ಲವಕುಶರಿಗೆ ಅಕ್ಷರಾಭ್ಯಾಸ ಮಾಡಿದ ಉಲ್ಲೇಖಗಳಿವೆ. ಗಣಪತಿ ಹಾಗೂ ಸರಸ್ವತಿ ಪೂಜೆಯ ನಂತರ ಅಕ್ಕಿ ಅಥವಾ ಇನ್ಯಾವುದೋ ಧಾನ್ಯದ ಮೇಲೆ ಮೊದಲು ಓಂ ಅಕ್ಷರ ಬರೆಯಿಸಿ, ನಂತರ ಸ್ವರಗಳೊಂದಿಗೆ, ನಂತರ ಅದೇ ಸ್ವರಗಳನ್ನು ಪಾಟಿ ಹಾಗೂ ಬಳಪಗಳನ್ನು ಬಳಸಿ ಮಕ್ಕಳ ಕೈ ಹಿಡಿದು ತೀಡಿಸಿ ಮಾಡುತ್ತಿದ್ದರು. ಈಗ ಮಕ್ಕಳು ಎರಡೂವರೆ ವರ್ಷ ಅಥವಾ ಮೂರು ವರ್ಷಗಳಿಗೆ ಶಾಲೆಗೆ ಹೋಗುವುದರಿಂದ ಶಾಲೆಗೆ ಹೋಗುವ ಪೂರ್ವದಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸುವುದು ಸೂಕ್ತ. ಇನ್ನು ಮುಂದಿನ ಸಂಸ್ಕಾರ ಉಪನಯನ ಸಂಸ್ಕಾರ. ಉಪನಯನ ಇದನ್ನು ಕೆಲವೊಬ್ಬರು ಮುಂಜಿವಿ ಎಂದು ಕೂಡ ಕರೆಯುತ್ತಾರೆ. ಇದು ಕೂಡ ಅತ್ಯಂತ ಮುಖ್ಯವಾದ ಸಂಸ್ಕಾರಗಳಲ್ಲಿ ಒಂದು. ಮಗುವಿಗೆ ಎಂಟು ವರ್ಷದಲ್ಲಿ ಉಪನಯನ ಮಾಡುವ ರೂಢಿ ಇದೆ. ಉಪ ಎಂದರೆ ಹತ್ತಿರ, ನಯನ ಎಂದರೆ ತರುವುದು. ಯಾರ ಹತ್ತಿರ ತರುವುದು ಎಂದರೆ ಬ್ರಹ್ಮಜ್ಞಾನದ ಹತ್ತಿರ ಅಥವಾ ಗುರುವಿನ ಹತ್ತಿರ ತರುವುದು. ಮೊದಲಿನ ಕಾಲದಲ್ಲಿ ಮಕ್ಕಳನ್ನು ಗುರುಕುಲಗಳಲ್ಲಿ ಇಟ್ಟು ಶಿಕ್ಷಣ ಕೊಡುತ್ತಿದ್ದರು. ಈ ಗುರುಕುಲಕ್ಕೆ ಅಂದರೆ ಗುರುವಿನ ಹತ್ತಿರ ವಿದ್ಯಾಭ್ಯಾಸಕ್ಕೆ ಕಳಿಸುವ ಪೂರ್ವದಲ್ಲಿ ಈ ಉಪನಯನ ಸಂಸ್ಕಾರ ನೀಡಿ ಮಗುವನ್ನು ಗುರುಕುಲಕ್ಕೆ ಕಳಿಸುತ್ತಿದ್ದರು. ಇಲ್ಲಿ ಮುಖ್ಯವಾಗಿ ಬ್ರಾಹ್ಮಣ ವಟುವಿಗೆ ಯಜ್ಞೋಪವೀತದ ಅಥವಾ ಜನಿವಾರದ ಧಾರಣೆ ಮತ್ತು ಗಾಯತ್ರಿ ಮಂತ್ರದ ಉಪದೇಶವಾಗುತ್ತದೆ. ಇಲ್ಲಿ ಗಾಯತ್ರಿ ಮಂತ್ರ ಜಗತ್ತಿನ ಅತ್ಯಂತ ಶಕ್ತಿಯುತ ಮಂತ್ರಗಳಲ್ಲಿ ಒಂದು. ಇದು ಅತಿ ಹೆಚ್ಚು ತರಂಗಗಳನ್ನು ಉತ್ಪಾದಿಸುತ್ತದೆ ಎಂದು ವೈಜ್ಞಾನಿಕ ಅಧ್ಯಯನಗಳು ತಿಳಿಸುತ್ತವೆ. ಗಾಯತ್ರಿ ಮಂತ್ರ ಪಠಣೆಯಿಂದ ಬೌದ್ಧಿಕ ಸಾಮರ್ಥ್ಯ, ಮೇಧಾಶಕ್ತಿ, ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಸ್ವಾಮಿ ವಿವೇಕಾನಂದರು ಇದನ್ನು ಬುದ್ಧಿವಂತಿಕೆಯ ಮಂತ್ರ ಎಂದು ಹೇಳುತ್ತಿದ್ದರು. ಗಾಯತ್ರಿ ಮಂತ್ರ ಅಜ್ಞಾನವನ್ನು ನಾಶಪಡಿಸುತ್ತದೆ, ವಾಕ್ಶುದ್ಧಿಯನ್ನು ನೀಡಿ ಧೈರ್ಯವನ್ನು ಕೂಡ ನೀಡುತ್ತದೆ. ಆದ್ದರಿಂದ ಆಗಿನ ಗುರುಕುಲಗಳು ಊರ ಹೊರಗೆ ಋಷಿಗಳ ಆಶ್ರಮದಲ್ಲಿ ಇರುತ್ತಿದ್ದರಿಂದ ಗುರುಕುಲಕ್ಕೆ ಹೋಗುವ ಮೊದಲು ಈ ಮೇಧಾ ಮಂತ್ರದ ಉಪದೇಶದಿಂದ ಮಗುವನ್ನು ಗುರುಕುಲದ ವಾತಾವರಣಕ್ಕೆ ಬೌದ್ಧಿಕವಾಗಿ ಹಾಗೂ ಮಾನಸಿಕವಾಗಿ ತಯಾರು ಮಾಡಲಾಗುತ್ತಿತ್ತು. ಏಕೆಂದರೆ ಆ ಬಾಲಕ ನಿತ್ಯ ಗಾಯತ್ರಿ ಮಂತ್ರದ ಪಠನೆ ಮಾಡುತ್ತಿದ್ದು ಜಗತ್ತಿನ ಅತ್ಯಂತ ಶಕ್ತಿಯುತ ಮಂತ್ರ ಎಂದು ಈಗಾಗಲೇ ವೇದವಲ್ಲ, ಅದರ ಜೊತೆಗೆ ವಿಜ್ಞಾನಿಗಳು ಕೂಡ ಹೇಳುತ್ತಿದ್ದಾರೆ. ಉಪನಯನದಲ್ಲಿ ಯಜ್ಞೋಪವೀತದ ಧಾರಣೆ ಮಾಡುತ್ತಾರೆ. ಇದು ಮೇಲ್ನೋಟಕ್ಕೆ ಮೂರು ಎಳೆಯ ನೂಲಿನ ದಾರವಾಗಿರುತ್ತದೆ. ಬ್ರಹ್ಮಚಾರಿಗಳು ಒಂದು ಯಜ್ಞೋಪವೀತ, ಗೃಹಸ್ಥರು ಎರಡು ಯಜ್ಞೋಪವೀತಗಳನ್ನು ಧರಿಸುತ್ತಾರೆ. ಯಾವುದೇ ಹಿಂದೂ ಜನಿವಾರವನ್ನು ಧರಿಸಬಹುದು, ಆದರೆ ಧರಿಸಿದ ಮೇಲೆ ಕಡ್ಡಾಯವಾಗಿ ನಿಯಮಗಳನ್ನು ಪಾಲಿಸಬೇಕು ಹಾಗೂ ಯಾವುದೇ ಕಾರಣಕ್ಕೂ ಈ ಯಜ್ಞೋಪವೀತವನ್ನು ತೆಗೆಯುವಂತಿಲ್ಲ. ಜನಿವಾರದಲ್ಲಿ ಮೂರು ಎಳೆಗಳು ಇರುತ್ತವೆ. ಅದರಲ್ಲಿ ಮೊದಲ ಎಳೆ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು, ಎರಡನೇ ಎಳೆ ದೇವಋಣ, ಪಿತೃಋಣ ಹಾಗೂ ಋಷಿ ಋಣದ ಪ್ರತೀಕವಾಗಿವೆ. ಮೂರನೇ ಎಳೆ ಸತ್ವ, ರಜೋ ಹಾಗೂ ತಮೋ ಗುಣಗಳ ಪ್ರತೀಕವಾಗಿದೆ. ಯಜ್ಞೋಪವೀತದಲ್ಲಿಯ ಬ್ರಹ್ಮಗಂಟು ಐದು ಗಂಟುಗಳನ್ನು ಹೊಂದಿದ್ದು ಧರ್ಮ, ಅರ್ಥ, ಕಾಮ, ಮೋಕ್ಷ ಹಾಗೂ ಬ್ರಹ್ಮಜ್ಞಾನದ ಪ್ರತೀಕವಾಗಿದೆ. ಅಲ್ಲದೆ ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯಗಳನ್ನು ಪ್ರತಿನಿಧಿಸುತ್ತದೆ. ಯಜ್ಞೋಪವೀತ ತೊಂಬತ್ತಾರು ಇಂಚುಗಳು ಇರುತ್ತದೆ. ಅದರಲ್ಲಿ ವಿದ್ಯಾರ್ಥಿಗೆ ಅರವತ್ನಾಲ್ಕು ಕಲೆಗಳನ್ನು ಹಾಗೂ ಮೂವತ್ತೆರಡು ವಿದ್ಯೆಗಳನ್ನು ಕಲಿಯುವ ಹಂಬಲವಿರಬೇಕು ಎಂದು ಸೂಚಿಸುತ್ತದೆ. ಆ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು ಎಂದು ಕೂಡ ಹೇಳುತ್ತದೆ. ಉಪನಯನವಾದ ವಟು ಕಡ್ಡಾಯವಾಗಿ ಸಂಧ್ಯಾವಂದನೆಯನ್ನು ಮಾಡಬೇಕು. ಸಂಧ್ಯಾವಂದನೆಯಲ್ಲಿ ಗಾಯತ್ರಿ ಮಂತ್ರದ ಪಠಣೆ ಹಾಗೂ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಈಗಾಗಲೇ ಗಾಯತ್ರಿ ಮಂತ್ರದ ಪ್ರಾಮುಖ್ಯತೆಯನ್ನು ತಿಳಿಸಿದ್ದೇನೆ. ಅದೇ ರೀತಿ ಸೂರ್ಯನಿಗೆ ಅರ್ಘ್ಯವನ್ನು ಕೂಡ ಕೊಡಬೇಕು. ಪ್ರಾತಃ ಕಾಲದಲ್ಲಿ ಸ್ನಾನ ವಿಧಿಗಳು ಮುಗಿದ ನಂತರ ಸೂರ್ಯನಿಗೆ ಅರ್ಘ್ಯ ಕೊಡುವ ಧಾರ್ಮಿಕ ಆಚರಣೆ ಈ ಉಪನಯನದ ನಂತರ ಇದೆ. ಪ್ರಸ್ತುತ ನಾವು ಅರ್ಘ್ಯವನ್ನು ಸೂರ್ಯನನ್ನು ಸ್ಮರಿಸಿ ಪ್ರಾತಃ ಕಾಲದಲ್ಲಿ ಪೂರ್ವ ದಿಕ್ಕಿಗೆ, ಸಾಯಂಕಾಲ ಪಶ್ಚಿಮ ದಿಕ್ಕಿಗೆ ಅಭಿಮುಖವಾಗಿ ಪಾತ್ರೆಯಲ್ಲಿ ಕೆಳಗೆ ಬಿಡಬೇಕು. ಪ್ರಾಚೀನ ವಿಧಿಯ ಪ್ರಕಾರ ಇದು ಸೂಕ್ತ ಕ್ರಮವಲ್ಲ. ಪ್ರಾಚೀನ ಕಾಲದಲ್ಲಿ ಸೂರ್ಯನಿಗೆ ಅರ್ಘ್ಯ ನೀಡುವಾಗ ಅದು ನದಿಯ ಹತ್ತಿರ ಇರಬಹುದು ಅಥವಾ ಬೇರೆಯ ಧಾರ್ಮಿಕ ಸ್ಥಳಗಳಲ್ಲಿ ನೀರನ್ನು ಸೂರ್ಯನನ್ನು ಸ್ಮರಿಸಿದ ನಂತರ ಬೊಗಸೆಯಿಂದ ನೀರನ್ನು ಮೇಲಕ್ಕೆ ತೂರುತ್ತಿದ್ದರು. ಇದು ನಿಜವಾದ ಅರ್ಘ್ಯ ಬಿಡುವ ವಿಧಾನವೂ ಹೌದು. ನೀರನ್ನು ಮೇಲೆ ತೂರಿದಾಗ ನೀರಿನ ಹನಿಗಳು ಸೂರ್ಯನಿಂದ ಬರುವ ನೇರ ಕಿರಣಗಳನ್ನು, ಅಂದರೆ ಭೂಮಿಗೆ ತಲುಪುವ ಅತಿ ನೇರಳೆ ಕಿರಣಗಳಿಂದ ನಮಗೆ ರಕ್ಷಣೆಯನ್ನು ನೀಡುತ್ತದೆ. ಅದನ್ನು ನಾವು ಇಂಗ್ಲಿಷ್ನಲ್ಲಿ ಅಲ್ಟ್ರಾ ವೈಲೆಟ್ ರೇಸ್ ಎಂದು ಕರೆಯುತ್ತೇವೆ. ಇನ್ನು ಸಂಧ್ಯಾ ವಂದನೆಯ ವೈಜ್ಞಾನಿಕ ಹಿನ್ನೆಲೆಗಳನ್ನು ನೋಡುವುದಾದರೆ, ಯಜ್ಞೋಪವೀತದ ಧಾರಣೆಯ ನಂತರ ಸಾತ್ವಿಕ ಆಹಾರ, ಸಾತ್ವಿಕ ಜೀವನ ನಡೆಸುವುದರಿಂದ ದೇಹಾರೋಗ್ಯ ಪಡೆದು ದೀರ್ಘಾಯುಷ್ಯವನ್ನು ಹೊಂದುತ್ತಾನೆ. ಜನಿವಾರವನ್ನು ಮಲಮೂತ್ರ ವಿಸರ್ಜನೆಯ ಸಮಯದಲ್ಲಿ ಬಲಗಿವಿಯ ಮೇಲೆ ಹಾಕಿಕೊಳ್ಳುವುದರಿಂದ ಜೀರ್ಣಕ್ರಿಯೆ ಸುಗಮವಾಗಿ ಉದರ ಹಾಗೂ ಮೂತ್ರೇಂದ್ರಿಯ ರೋಗಗಳು ಕಡಿಮೆಯಾಗುತ್ತವೆ. ಅಲ್ಲದೆ ಎಡ ಬೆನ್ನಿನಿಂದ ಹೊಟ್ಟೆಯ ಕಡೆ ಸಾಗುವ ಒಂದು ಪ್ರಾಕೃತಿಕ ನರವಿರುತ್ತದೆ. ಆ ರೇಖೆ ವಿದ್ಯುತ್ ಪ್ರವಾಹದಂತೆ ಕಾರ್ಯನಿರ್ವಹಿಸುತ್ತಿರುತ್ತದೆ. ಜನಿವಾರ ಧರಿಸುವುದರಿಂದ ಅದರ ಶಕ್ತಿ ಕಡಿಮೆಯಾಗುತ್ತದೆ. ಚಿಕಿತ್ಸಾ ವಿಜ್ಞಾನದಂತೆ ಬಲಗಿವಿಯ ನರ ಉದರ ಹಾಗೂ ಮೂತ್ರಾಂಗಗಳ ಸಂಪರ್ಕ ಇರುವುದರಿಂದ ಯಜ್ಞೋಪವೀತವನ್ನು ಬಲಗಿವಿಯ ಮೇಲೆ ಹಾಕಿಕೊಂಡಾಗ ಆ ಕ್ರಿಯೆಗಳು ಸರಾಗವಾಗುತ್ತವೆ. ದೇಹದಲ್ಲಿರುವ ಸೂರ್ಯನಾಡಿ ಜಾಗೃತವಾಗುತ್ತದೆ. ಇವೆಲ್ಲ ಕಾರಣಗಳಿಂದ ಉಪನಯನ ಸಂಸ್ಕಾರ ಪರಮ ಪವಿತ್ರ ಹಾಗೂ ವೈಜ್ಞಾನಿಕ ಹಿನ್ನೆಲೆ ಇರುವ ಸಂಸ್ಕಾರ. ಇದರಿಂದ ಶಾರೀರಿಕ ಮಾನಸಿಕ ಆರೋಗ್ಯ ಸಾಧ್ಯ. ಮುಂದಿನ ಸಂಸ್ಕಾರ ಸಮಾವರ್ತನ. ಗುರುಕುಲ ಸೇರಿದ ವ್ಯಕ್ತಿ ಅವನ ಅಧ್ಯಯನ ಪೂರ್ಣಗೊಂಡಾಗ ವಿದ್ಯಾರ್ಥಿಯ ಶಿಕ್ಷಣ ಪೂರ್ಣಗೊಂಡಿತು ಎಂಬುದನ್ನು ಸೂಚಿಸುತ್ತದೆ. ಬ್ರಹ್ಮಚರ್ಯ ಅಂತ್ಯವಾಗಿ ಗೃಹಸ್ಥಾಶ್ರಮ ಪ್ರವೇಶ ಮಾಡುವ ಕಾಲ ಸನ್ನಿಹಿತವಾಗುತ್ತದೆ. ಈ ವಿದ್ಯೆಯ ಪೂರ್ಣತೆಯನ್ನು ಸೂಚಿಸಲು ಸಮಾವರ್ತನ ಮಾಡುತ್ತಾರೆ. ಸಮಾವರ್ತನ ಆದ ನಂತರ ಆ ವ್ಯಕ್ತಿ ಬ್ರಹ್ಮಚರ್ಯವನ್ನು ತೊರೆದು, ಅಂದರೆ ವಿದ್ಯೆಯ ಕಲಿಕೆಯನ್ನು ಪೂರ್ಣಗೊಳಿಸಿ ಬ್ರಹ್ಮಚರ್ಯವನ್ನು ತೊರೆದು ಗೃಹಸ್ಥಾಶ್ರಮವನ್ನು ಸೇರುವ ಕಾಲ ಸನ್ನಿಹಿತವಾಗುತ್ತದೆ. ಇನ್ನು ಮುಂದಿನ ಸಂಸ್ಕಾರ ವಿವಾಹ, ಅದನ್ನು ನಾವು ಮದುವೆ ಎಂದು ಕೂಡ ಕರೆಯುತ್ತೇವೆ. ಕೇವಲ ಭಾರತೀಯ ಸಂಸ್ಕೃತಿಯಲ್ಲಿ ಮಾತ್ರ ವಿವಾಹ ಅಥವಾ ಮದುವೆ ಒಂದು ಸಂಸ್ಕಾರ. ಇದು ಒಂದು ಪವಿತ್ರ ಬಂಧನ. ಗುರು ಹಿರಿಯರ ಸಮ್ಮುಖದಲ್ಲಿ ಪವಿತ್ರ ಅಗ್ನಿಯನ್ನು ಸಾಕ್ಷಿಯನ್ನಾಗಿಸಿ ಸಪ್ತಪದಿ ತುಳಿದು ಪ್ರತಿ ಹೆಜ್ಜೆಯಲ್ಲೂ ವಧುವರರು ತಾವು ಭಾವಿ ದಾಂಪತ್ಯದಲ್ಲಿ ಬರುವ ಎಲ್ಲ ಸವಾಲುಗಳನ್ನು ಹಾಗೂ ಸಮಸ್ಯೆಗಳನ್ನು ಒಟ್ಟಾಗಿ ಎದುರಿಸುವ ಪ್ರತಿಜ್ಞೆ ಮಾಡಿ, ಪಾಣಿಗ್ರಹಣ ಮಾಡಿ, ಮಂಗಲ ಸೂತ್ರವನ್ನು ಕಟ್ಟಿ ದಂಪತಿಗಳಾಗಿ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ಜೊತೆ ಜೊತೆಯಾಗಿ ನಡೆಯುವ ಸಂಕಲ್ಪವನ್ನು ಕೈಗೊಳ್ಳುವ ಪವಿತ್ರ ಬಂಧನವೇ ಈ ಮದುವೆ. ಮದುವೆಗಾಗಿ ಮೆಹಂದಿ, ಅರಿಶಿನ ಲೇಪನ, ಸಿಂಧೂರ ಲೇಪನ, ಮಂಗಳಸೂತ್ರ ಧಾರಣೆ, ಕಾಲುಂಗರ ಹಾಕುವುದು, ಬಳೆಗಳನ್ನು ಹಾಕುವುದು, ಇವುಗಳಿಂದ ನಾನು ಈ ಮೊದಲಿನ ಹಿಂದೂ ಸಂಸ್ಕಾರದಿಂದ ಆಗುವ ಲಾಭಗಳನ್ನು ತಿಳಿಸಿದ್ದೇನೆ. ಜೊತೆಗೆ ಒಂದು ಹೋಮವನ್ನು ಮಾಡುವುದರಿಂದ ಯಜ್ಞ ಪದಾರ್ಥಗಳು ವಧೂವರರಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ತರಹ ಕೆಲಸ ಮಾಡುತ್ತದೆ. ಅಂದರೆ ಬ್ಯಾಕ್ಟೀರಿಯಾಗಳನ್ನು ತೆಗೆದುಹಾಕುತ್ತದೆ. ಮದುವೆಯ ಬಂಧನವನ್ನು ಅತ್ಯಂತ ಪವಿತ್ರ ಬಂಧನ ಎಂದು ಕರೆಯಲಾಗುತ್ತದೆ. ಇದು ಎರಡು ದೇಹಗಳ, ಎರಡು ಆತ್ಮಗಳ ಬಂಧನ ಸಮ್ಮಿಲನವಾಗಿದೆ. ಇದು ಅತ್ಯಂತ ಮಹತ್ವವಾದ ಸಾಮಾಜಿಕ ಜವಾಬ್ದಾರಿಯಾಗಿದೆ. ವಂಶವನ್ನು ಬೆಳೆಸುವ ತನ್ಮೂಲಕ ಕುಟುಂಬ ಬಂಧನದಲ್ಲಿ ಸಿಲುಕಿ ಅನ್ಯ ಕೆಟ್ಟ ಮಾರ್ಗಗಳನ್ನು ತುಳಿಯದಂತೆ ವಿವಾಹ ಬಂಧನ ಮಾಡುತ್ತದೆ. ಶಾಸ್ತ್ರೀಯವಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನು ಪಡೆಯುವ ಮಾರ್ಗವಾಗಿದೆ. ಪತಿ ಪತ್ನಿ ಪರಸ್ಪರ ತ್ಯಾಗಗಳನ್ನು ಮಾಡಲು ಕಲಿಸುವ ಮಾರ್ಗವಾಗಿದೆ. ಸ್ವಾರ್ಥ, ಆಸೆ, ಸಂಘರ್ಷ, ಭಿನ್ನಾಭಿಪ್ರಾಯಗಳನ್ನು ಮೀರಿ ನಿಲ್ಲುವ ಅನೇಕ ಜನ್ಮಗಳನ್ನು ಕೂಡಿ ನಡೆಯುವ ಮಿಲನವಾಗಿದೆ. ಹೊಸ ಯುವಕ ಯುವತಿಯರಲ್ಲಿ ಹಾಗೂ ಅವರ ತಂದೆ ತಾಯಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇಂದು ಮದುವೆಗಳಲ್ಲಿ ಸಡಗರ ಸಂಭ್ರಮಗಳು ಹಾಗೂ ವಿಜೃಂಭಣೆಗಳು ಜಾಸ್ತಿಯಾಗಿವೆ. ಆದರೆ ಮುಖ್ಯವಾಗಿ ಮದುವೆಯ ನಂತರ ಇರಬೇಕಾದ ಅನ್ಯೋನ್ಯತೆ, ಪ್ರೀತಿಗಳು ಕಡಿಮೆಯಾಗುತ್ತಾ ಸಾಗಿವೆ. ಮದುವೆ ದಿನ ಜೀವನದ ಉದ್ದಕ್ಕೂ ಕೂಡಿ ಬಾಳುವ, ಹೆಜ್ಜೆ ಹಾಕುವ, ಸುಖ ದುಃಖ ಹಂಚಿಕೊಳ್ಳುವ, ಪ್ರಮಾಣ ಮಾಡುವ ಸತಿಪತಿಯರು ಸಣ್ಣ ಭಿನ್ನಾಭಿಪ್ರಾಯಗಳಿಗೂ ವೈಮನಸ್ಸುಗಳಿಗೂ ಪರಸ್ಪರ ದೂರವಾಗುತ್ತಿರುವುದು ದೌರ್ಭಾಗ್ಯ. ಪಾಲಕರೇ, ನಿಮ್ಮ ಮಕ್ಕಳಿಗೆ ಎಂತಹದೇ ಪ್ರಸಂಗ ಬಂದರೂ ಕೂಡಿ ಬಾಳುವ ಮಂತ್ರಗಳನ್ನು ಹೇಳಿಕೊಡಿ. ಅದಕ್ಕಾಗಿ ನಿಮ್ಮ ಸಂಸ್ಕಾರ ಹಾಗೂ ನಿಮ್ಮ ನೀತಿ ನಿಯಮಗಳು, ನಿಮ್ಮ ಧರ್ಮಗಳಲ್ಲಿ ನಿಮ್ಮ ಮಕ್ಕಳ ಮದುವೆಯಾಗುವಂತೆ ನೋಡಿಕೊಳ್ಳಿ. ನಮ್ಮ ಧರ್ಮದ ಸಂಸ್ಕೃತಿ, ಸಂಸ್ಕಾರ, ಸಭ್ಯತೆಗಳನ್ನು ಪಾಲಿಸಿ ಹಾಗೂ ರಕ್ಷಿಸಿ. ಇನ್ನು ಮುಂದಿನ ಸಂಸ್ಕಾರ ವಾನಪ್ರಸ್ಥ. ಒಬ್ಬ ವ್ಯಕ್ತಿ ಐವತ್ತರಿಂದ ಅರವತ್ತನೇ ವಯಸ್ಸಿನಲ್ಲಿ ತನ್ನ ಗೃಹಸ್ಥಾಶ್ರಮದ ಕರ್ತವ್ಯಗಳನ್ನು ಪೂರೈಸಿದ ನಂತರ ಸಂಸಾರವನ್ನು ಬಿಟ್ಟು ಕಾಡಿಗೆ ಹೋಗುತ್ತಾನೆ. ತನ್ನ ಲೌಕಿಕ ಚಟುವಟಿಕೆಗಳಿಂದ ದೂರ ಸರಿಯುತ್ತಾನೆ. ಈಗ ಇದು ಅಷ್ಟೊಂದು ರೂಢಿಯಲ್ಲಿಲ್ಲ, ಹೀಗಾಗಿ ಅದನ್ನು ನಾನು ಹೆಚ್ಚಿಗೆ ವಿಶ್ಲೇಷಿಸಲು ಹೋಗುವುದಿಲ್ಲ. ನಂತರದ ಸಂಸ್ಕಾರ ಸನ್ಯಾಸ. ಇಲ್ಲಿ ದೇಹವನ್ನು ತೊರೆಯುವ ಸಮಸ್ತ ಆಸೆಗಳನ್ನು ತ್ಯಜಿಸಿ ತನ್ನನ್ನು ತಾನು ಸಂಪೂರ್ಣವಾಗಿ ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವ ಕ್ರಮವೇ ಸನ್ಯಾಸ. ಸನ್ಯಾಸದ ಆಚರಣೆಯ ನಂತರ ಸರ್ವ ಆಸೆಗಳನ್ನು ತ್ಯಜಿಸಿ ದೇಹತ್ಯಾಗ ಮಾಡಲು ಮಾನವ ಸನ್ನದ್ಧನಾಗುತ್ತಾನೆ. ಇನ್ನು ಕೊನೆಯ ಸಂಸ್ಕಾರ ಅಂತ್ಯೇಷ್ಟಿ. ನಾವು ಅಂತ್ಯೇಷ್ಟಿಯನ್ನು ಅಂತ್ಯಕ್ರಿಯೆಯ ವಿಧಿಗಳು ಎಂದು ಕೂಡ ಹೇಳುತ್ತೇವೆ. ಇದು ಮಾನವನ ಮರಣದ ನಂತರ ಮಾಡುವ ಅಂತಿಮ ವಿಧಾನವಾಗಿದೆ. ಇದನ್ನು ಆತ್ಮದ ಪ್ರಯಾಣಕ್ಕೆ ಮಾಡುವ ಅಂತಿಮ ಸಂಸ್ಕಾರ ಎನ್ನಲಾಗುತ್ತದೆ. ಅದು ಆ ವ್ಯಕ್ತಿಯ ಮೋಕ್ಷಕ್ಕೆ ಹಾದಿ ಮಾಡುತ್ತದೆ. ಅಂತ್ಯೇಷ್ಟಿ ಮಾನವ ಜೀವನದ ಕೊನೆಯ ವಿಧಿ. ಹುಟ್ಟು ಸಾವುಗಳು ಜೀವನದ ಸತ್ಯಗಳು. ಹುಟ್ಟಿದ ವ್ಯಕ್ತಿಯ ಸಾವು ನಿಶ್ಚಿತ. ಆತ್ಮವು ಮನುಷ್ಯನ ದೇಹವನ್ನು ತೊರೆದಾಗ ಮಾನವ ದೇಹದ ಅಂತಿಮ ವಿಧಿಗಳನ್ನು ನಡೆಸಲಾಗುತ್ತದೆ. ಧರ್ಮಶಾಸ್ತ್ರಗಳ ಪ್ರಕಾರ ಅಂತ್ಯಕ್ರಿಯೆಗಳನ್ನು ಯಾವುದೇ ಲೋಪವಿಲ್ಲದೆ ಮಾಡಿದಾಗ ಸತ್ತವರ ಈಡೇರದ ಬಯಕೆಗಳು ಶಾಂತವಾಗುತ್ತವೆ ಎಂದು ನಂಬಲಾಗುತ್ತದೆ. ಗರುಡ ಪುರಾಣದಲ್ಲಿ ಮಾನವ ಮರಣಾನಂತರದ ಸ್ಥಿತಿಗಳನ್ನು ವಿವರಿಸಲಾಗಿದೆ. ಇಲ್ಲಿ ಮರಣಾನಂತರ ಶವವನ್ನು ಸ್ಮಶಾನಕ್ಕೆ ಒಯ್ದು ದೇಹವನ್ನು ಅಗ್ನಿಗೆ ಸಮರ್ಪಿಸಲಾಗುತ್ತದೆ. ನಂತರ ಮಾನವನ ಆತ್ಮವು ತನ್ನ ಪ್ರೀತಿ ಪಾತ್ರರೊಂದಿಗೆ ಹದಿಮೂರು ದಿನಗಳವರೆಗೆ ಇರುವುದು ಎಂಬ ಪ್ರತೀತಿ ಇರುವುದರಿಂದ ಆ ಹದಿಮೂರು ದಿನಗಳಲ್ಲಿ ವಿವಿಧ ಕ್ರಿಯಾವಿಧಿಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿ ದಾನಾದಿಗಳನ್ನು ಮಾಡಿ ಹದಿನಾಲ್ಕನೇ ದಿನ ಸಕಲ ಬಂಧುಗಳನ್ನೊಡಗೂಡಿ ಅಂತಿಮ ದಿನವನ್ನು ಆಚರಿಸಲಾಗುತ್ತದೆ. ಅದನ್ನು ಬೇರೆ ಬೇರೆ ಜನರು ಬೇರೆ ಬೇರೆ ಹೆಸರಿಂದ ಕರೆಯುತ್ತಾರೆ. ಉದಾಹರಣೆಗೆ ವೈಕುಂಠ ಸಮಾರಾಧನೆ ಇರಬಹುದು. ಇಲ್ಲಿಯವರೆಗೆ ನಾವು ಮಾನವನ ಜೀವಿತ ಅವಧಿಯಲ್ಲಿಯ, ಅಂದರೆ ಹುಟ್ಟಿನಿಂದ ಸಾವಿನವರೆಗೆ ಷೋಡಶ ಸಂಸ್ಕಾರಗಳನ್ನು ಅಥವಾ ನಡೆಸುವ ಹದಿನಾರು ಸಂಸ್ಕಾರಗಳನ್ನು ತಿಳಿದುಕೊಂಡೆವು. ಮಾನವನಾಗಿ ಜನಿಸಿದ ಮೇಲೆ ಈ ಜೀವನದ ಪಯಣದಲ್ಲಿ ಹಲವಾರು ಹಂತಗಳನ್ನು ಹಾದು ಹೋಗುತ್ತೇವೆ. ನಾವು ನಿಜವಾಗಿಯೂ ಯಾರೆಂದು ಅರ್ಥ ಮಾಡಿಕೊಳ್ಳುವುದು ಈ ಜೀವನದ ಉದ್ದೇಶವಾಗಿದೆ. ನಮ್ಮ ಪ್ರಾಚೀನ ವೈದಿಕ ಸಂಪ್ರದಾಯಗಳು ಈ ಪಯಣದಲ್ಲಿ ಒಬ್ಬರ ಜೀವನದಲ್ಲಿ ಆಚರಿಸಬೇಕಾದ ಹದಿನಾರು ಪ್ರಮುಖ ಘಟ್ಟಗಳನ್ನು ಸೂಚಿಸುತ್ತಾರೆ. ಇವುಗಳನ್ನೇ ನಾವು ಷೋಡಶ ಸಂಸ್ಕಾರಗಳೆಂದು ಕರೆಯುತ್ತೇವೆ. ಈ ಸಂಸ್ಕಾರಗಳು ಸಮಾಜದಲ್ಲಿ ಒಬ್ಬ ವ್ಯಕ್ತಿಯನ್ನು ಮಾನವನನ್ನಾಗಿ ರೂಪಿಸುತ್ತವೆ. ಸಮಾಜದಲ್ಲಿ ಸಂತೋಷ, ಸಾಮರಸ್ಯವನ್ನು ಮೂಡಿಸುತ್ತವೆ. ಅಂದರೆ ಇವುಗಳನ್ನು ನಿರ್ದಿಷ್ಟ ಸಮಾರಂಭಗಳಾಗಿ ಆಚರಿಸುವುದರಿಂದ ಸಮಾಜ ಹಾಗೂ ಕುಟುಂಬದ ಸದಸ್ಯರು ಒಂದೆಡೆ ಸೇರುವುದರಿಂದ ಸ್ವಾಭಾವಿಕವಾಗಿ ಒಬ್ಬ ವ್ಯಕ್ತಿಯ ಗುರುತು ಸಮಾಜದಲ್ಲಿ ಮೂಡುತ್ತದೆ. ಅಂತೆಯೇ ಸಮಾಜದಲ್ಲಿ ಬೆರೆತು ನಡೆಯುವ ಗುರು ಹಿರಿಯರಿಗೆ ಗೌರವ ಕೊಡುವ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ಮುಂದಿನ ದಿನಗಳಲ್ಲಿ ಅವರು ಹಿರಿಯರಾದಾಗ ಕಿರಿಯರಿಗೆ ಹೇಗೆ ಮಾರ್ಗದರ್ಶನ ಮಾಡಬೇಕೆಂದು ತಿಳಿಯುತ್ತದೆ. ತನ್ಮೂಲಕ ತನ್ನ ಕುಟುಂಬ, ಸಮಾಜ, ಸಮುದಾಯ, ದೇಶ ಇವುಗಳ ಅರಿವು ಮೂಡುತ್ತದೆ. ಇವೆಲ್ಲವುಗಳನ್ನು ಹಂತ ಹಂತವಾಗಿ ಒಬ್ಬ ವ್ಯಕ್ತಿಗೆ ಪರಿಚಯಿಸುವುದೇ ಈ ಹದಿನಾರು ಸಂಸ್ಕಾರಗಳ ಮೂಲ ಉದ್ದೇಶ. ಈ ಸಂಸ್ಕಾರಗಳನ್ನು ನಾವು ಯಾರೋ ಕಲ್ಪಿಸಿದ್ದಲ್ಲ, ಮನುಸ್ಮೃತಿ ಹಾಗೂ ಗೃಹ್ಯ ಸೂತ್ರಗಳಲ್ಲಿ ಇವುಗಳ ಉಲ್ಲೇಖವಿದೆ. ಮಾನವನ ಬೆಳವಣಿಗೆ ನಿರಂತರ ಪ್ರಕ್ರಿಯೆಯಾಗಿರುವುದರಿಂದ ಈ ಹದಿನಾರು ಸಂಸ್ಕಾರಗಳ ಬಲ ಮಾನವ ತನ್ನನ್ನು ತಾನು ಉನ್ನತೀಕರಿಸಲು ಸಹಾಯ ಮಾಡುತ್ತವೆ. ಸಂಸ್ಕಾರಗಳು ಉತ್ತಮ ನಡತೆಯನ್ನು ಮಾನವನಲ್ಲಿ ರೂಪಿಸುತ್ತವೆ. ಈ ಸಂಸ್ಕಾರಗಳ ಅರಿವಿಲ್ಲದೆ, ಆಚರಣೆಯಿಲ್ಲದೆ ಇಂದಿನ ಸಮಾಜ, ದೇಶ ವಿಕೃತ ಮನಸ್ಸುಗಳ ಗೂಡಾಗುತ್ತಿದೆ. ಉತ್ತಮ ನಡತೆಗಳಿಲ್ಲದ ಕೆಟ್ಟ ವ್ಯಸನಗಳ ದಾಸರಾಗಿರುವ ಗುರು ಹಿರಿಯರು, ಮಾತಾಪಿತೃಗಳನ್ನು ಗೌರವಿಸದ, ದೇಶಭಕ್ತಿಯಿಲ್ಲದ, ಮಾತೃಭೂಮಿಯ ಗೌರವವಿಲ್ಲದ ವ್ಯಕ್ತಿಗಳನ್ನು ರೂಪಿಸುತ್ತಿದೆ. ಅಥವಾ ಸರಿಯಾದ ಸಂಸ್ಕಾರಗಳನ್ನು ನೀಡದೆ ನಾವು ಹಿರಿಯರು ನಮ್ಮ ಕಿರಿಯರನ್ನು ಹಾಗೆ ರೂಪಿಸುತ್ತಿದ್ದೇವೋ ಎಂದು ಅನಿಸುತ್ತಿದೆ. ಇನ್ನಾದರೂ ಕಣ್ಣು ತೆರೆಯೋಣ, ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಿ ನಮ್ಮ ಮಕ್ಕಳು ಸಮಾಜವನ್ನು ಗೌರವಿಸುವ ಹಾಗೆ, ಅಂತೆಯೇ ಸಮಾಜ ನಮ್ಮ ಮಕ್ಕಳನ್ನು ಗೌರವಿಸುವ ಹಾಗೆ ಬೆಳೆಸೋಣ. ಇದು ನಮ್ಮೆಲ್ಲರ ಹೊಣೆಯಾಗಲಿ ಎಂಬುದೇ ನನ್ನ ಆಶಯ. ಮಾತೆಯರೇ, ನಮ್ಮ ಮಕ್ಕಳು ಶಿವಾಜಿ, ಭಗತ್ ಸಿಂಗ್ ನಂತಾಗಲಿ ಎಂದು ಆಶಿಸೋಣ. ಆದರೆ ಮಾತೆಯರೇ, ನೀವಂತೂ ಖಂಡಿತ ಜೀಜಾಮಾತೆ, ತಾಯಿ ವಿದ್ಯಾವತಿಯಂತೂ ಆಗಬಹುದಲ್ಲವೇ? ಇದರೊಂದಿಗೆ ಹಿಂದೂ ಧರ್ಮದ ನಂಬಿಕೆಗಳು ಹಾಗೂ ಆಚರಣೆಗಳು ಈ ಉಪನ್ಯಾಸ ಮಾಲಿಕೆಯ ಐದನೇ ಉಪನ್ಯಾಸವನ್ನು ಮುಗಿಸುತ್ತಿದ್ದೇನೆ. ಮತ್ತೊಂದು ಉಪನ್ಯಾಸದೊಂದಿಗೆ ತಮ್ಮನ್ನು ಶೀಘ್ರವಾಗಿ ಕಾಣುತ್ತೇನೆ. ಕೇಳಿದ ಎಲ್ಲರಿಗೂ ಧನ್ಯವಾದಗಳು. ಭಾರತ ಮಾತೆಗೆ ಜಯವಾಗಲಿ. ವಂದೇ ಮಾತರಂ.